Hi friends, welcome back to Nishmitha Vlogs. ಇವತ್ತು ಬಂದ್ಬಿಟ್ಟು ಶನಿವಾರ, around one one o'clock to one thirty ಹಂಗೆ ಆಗಿದೆ ಮಧ್ಯಾಹ್ನ. ಸೊ ಮಾರ್ನಿಂಗ್ ನಾವು ಲೈಟಾಗಿ ಉಪ್ಪಿಟ್ಟು ಮಾಡಿದ್ದೆ, ತರಕಾರಿ ಎಲ್ಲ ಹಾಕ್ಬಿಟ್ಟು. ಸೊ ಲೈಟಾಗಿ ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಒಂದ್ ಗಂಟೆ ಆಗಿದೆ. ನನ್ನ ಮಗ ಕೂಡ ಮಲಗಿದ್ದಾನೆ. ಸೊ ನಾನು ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ದೀಪಾವಳಿಗೆ ಅಂತ ಹೇಳಿ ಗ್ರೋಸರಿ ಶಾಪಿಂಗ್ಸ್ ಅಂತ ಹೇಳಿ ಬಿಗ್ ಬಜಾರ್ಗೆ ಹೋಗ್ತಾ ಇದೀವಿ. ಯೂಶಲಿ ಅವರಿಗೆಲ್ಲ ಸ್ಯಾಟರ್ಡೆ ಸಂಡೇ ಆಫ್ ಇರುತ್ತಲ್ವಾ, ವೀಕೆಂಡ್ಸ್ ಅಲ್ವಾ, ಸೊ ಅದಕ್ಕೆ ಅವ್ರು ಫ್ರೀ ಇರೋದ್ರಿಂದ ಇವಾಗ್ಲೇನೆ ಹೋಗಿ ಬರೋಣ. ನನ್ನ ಮಗ ಕೂಡ ಮಲಗಿದ್ದಾನೆ, ಸೊ ಇದೇ ಬೆಸ್ಟ್ ಟೈಮ್ ನಮ್ಗೆ ಹೋಗೋದಕ್ಕೆ ಅಂತ ಹೇಳಿ ಇವಾಗ ಹೋಗ್ತಾ ಇದೀವಿ. ಬನ್ನಿ ಹಾಗಾದ್ರೆ ಈ ಬ್ಲಾಗ್ ಅಲ್ಲಿ ನಾನು ನಿಮ್ಗೆ ನಮ್ಮನೆ ದೀಪಾವಳಿ ಹಬ್ಬಕ್ಕೆ ನಾವು ಏನೇನೆಲ್ಲ ಗ್ರೋಸರಿ ಶಾಪಿಂಗ್ ನ ಮಾಡ್ತೀವಿ ಅಂತ ಹೇಳಿ ಅಲ್ಲೂ ಕೂಡ ಬ್ಲಾಗ್ ನ ಶೇರ್ ಮಾಡ್ತೀನಿ ನಿಮ್ ಜೊತೆಗೆ. ಖಂಡಿತವಾಗ್ಲೂ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಯಾರು ಈ ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಹಾಗಾದ್ರೆ ಹೋಗೋಣ. ಫ್ರೆಂಡ್ಸ್, ನಮ್ಮ ಸುಡೆಕ್ಸ ಕಾರ್ಡು ನನ್ನ ಹಸ್ಬೆಂಡ್ಗೆ ಏನಂದ್ರೆ ಕಂಪ್ನಿಯಿಂದ ಕೊಟ್ಟಿರುವಂತದ್ದು ಇದು. ಅವರ ಸ್ಯಾಲ್ರಿಯಲ್ಲೇ ಸ್ವಲ್ಪ ಅಮೌಂಟ್ ಇದಕ್ಕೆ ಕೂಡ ಬರುತ್ತೆ. ಇದು ಬಂದ್ಬಿಟ್ಟು ಫುಡ್ಡಿಗೆ ಅಂತಾನೆ ಇರೋದು. ಸೊ ನಮ್ಮ ಮನೇಲಿ ನಾವು ಯೂಶಲಿ ಗ್ರೋಸರಿ ಶಾಪಿಂಗ್ಸ್ಗೆಲ್ಲ ಹೇಳ್ಬಿಟ್ಟು ಇದ್ರಲ್ಲೇನೆ ಯೂಸ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಸುಡೆಕ್ಸ ಕಾರ್ಡ್ನ ತಗೊಂಡಿದ್ದೀನಿ.
ಆಯ್ತಾ ಅಮ್ಮ, ನಾರ್ಮಲ್ ಆಗಿ.
ಈಗ ಬರೀ ನಾನು. ಫ್ರೆಂಡ್ಸ್, ಓಕೆ, ನಾವು ಇವಾಗ ಫೈನಲಿ ಹೋಗ್ತಾ ಇದೀವಿ. ನಾನು ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡ್ ಮಾತಾಡ್ತಾನೆ ಇಲ್ಲಿ ನೋಡಿ. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಸೀಟ್ ಬೆಲ್ಟೇನೆ ಹಾಕೊಂಡಿಲ್ಲ ರೀ. ಸೀಟ್ ಬೆಲ್ಟ್ ಹಾಕೊಳ್ರಿ ರೀ, ಸೀಟ್ ಬೆಲ್ಟ್ ಹಾಕೋಬೇಕು.
ಹಾಕ್ತೀನಿ ರೇ.
ನೋಡಿ ನೋಡಿ ಫ್ರೆಂಡ್ಸ್, ಸೀಟ್ ಬೆಲ್ಟ್ ಏನ್ ಹಾಕೊಂಡಿಲ್ಲ. ನನಗೆ ಪ್ರತಿ ಸತಿ ಹೊರಗಡೆ ಹೋಗ್ಬೇಕಾದ್ರೂ ಇದನ್ನೇ ಹೇಳೋದ್ ನಾನು ಅವ್ರಿಗೆ, ಹಾಕೊಳ್ಳೋದೇ ಇಲ್ಲ. ಎಷ್ಟು ಹೇಳಿದ್ರು ಹಾಕೊಳ್ರಿ ರೀ. ಇವಾಗ
ರೇ.
ಸೀಟ್ ಬೆಲ್ಟ್ ಹಾಕೊಳ್ರಿ. ಅದು ಹಾಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಸೇಫ್ಟಿ ಗೊತ್ತಾ? ನೋಡ್ರಿ, ಎಷ್ಟು ಹೇಳಿದ್ರು ನನ್ ಮಾತ್ ಕೇಳಲ್ಲ, ಯಾವಾಗ್ಲೂ ಹಿಂಗೆ ಮಾಡ್ತಾರ ಅವ್ರು. ಹಾಕೊಳ್ಳಿ ಹಾಕೊಳ್ಳಿ. ವೀಕೆಂಡ್ಸ್ ಇರೋದ್ರಿಂದ ನೋಡಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ನಮ್ ದಾವಣಗೆರೆ ಬಂದ್ಬಿಟ್ಟು ನಿಯರ್ಲಿ ನಿಜವಾಗ್ಲೂ ಬ್ಯಾಂಗ್ಳೂರ್ ಆದಂಗೆ ಆಗ್ತಾ ಇದೆ, ಅಷ್ಟು ಟ್ರಾಫಿಕ್ ಇದೆ ಇವಾಗ. ನೋಡಿ, ಫೈನಲಿ ಸೀಟ್ ಬೆಲ್ಟ್ ಹಾಕ್ಸ್ಬಿಟ್ಟೆ ನನ್ನ ಹಸ್ಬೆಂಡ್ಗೆ, ಹಾಕೊಂಡಿದ್ದಾರೆ. ಓಕೆ, ನನ್ನ ವ್ಯೂವರ್ಸ್ಗೆಲ್ಲ ಹಾಯ್.
Hi all.
ಇವಾಗ ಹೋಗ್ಬಿಟ್ಟು ಇವಾಗ ಬಿಗ್ ಬಜಾರ್ಗೆ ಹೋಗ್ಬೇಕು ರೀ. ಎಲ್ಲ ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬರೋಣ. ಆಮೇಲೆ ಅಷ್ಟೊತ್ಕಡೆ ಪಾಪು ಎದ್ಬಿಡ್ತಾನ, ಅಷ್ಟೊತ್ತಿಗೆಲ್ಲ ಶಾಪಿಂಗ್ ಎಲ್ಲ ಮುಗೀತು. ಬಂದ್ಮೇಲೆ ನೋಡೋಣ, ಟೈಮ್ ಇದ್ರೆ ಸಂಜೆ ಬಟ್ಟೆ ಶಾಪಿಂಗ್ ಎಲ್ಲ ಹೋಗೋಣ, ಇಲ್ಲ ಅಂದ್ರೆ ನಾಳೆ ಹೋಗೋಣ. ಹೇಗಿದ್ರು ನಿಮ್ಗೆ ನಾಳೆ ನಡೀತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಾವು ರೆಗ್ಯುಲರ್ ಆಗಿ ನನ್ನ ಹಸ್ಬೆಂಡ್ ಯಾವಾಗ್ಲೂ ನೋಡಿ ಇಲ್ಲಿ ಇದೆ ಅಲ್ವಾ, ಇಲ್ಲೇ ಪೆಟ್ರೋಲ್ ಬಂಕ್ ಅಲ್ಲೇ ನಾವು ಇಲ್ಲಿ ಪೆಟ್ರೋಲ್ ಅನ್ನ ಯಾವಾಗ್ಲೂ ಇಲ್ಲೇ ಹಾಕ್ಸ್ಕೊಳ್ಳೋದು. ನಾನು ಹೋದ್ ವಿಡಿಯೋದಲ್ಲಿ ಮಾಡಿದ್ದೆ ಅಲ್ವಾ, ಅಮ್ಮನೂರಿಗೆ ಹೋಗ್ಬೇಕಾದ್ರೆ ಅಲ್ಲೂ ಅವಾಗ್ಲೂ ಕೂಡ ಅಷ್ಟೇನೆ ನಾವ್ ಇಲ್ಲೇನೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು. ಯೂಶಲಿ ನನ್ನ ಹಸ್ಬೆಂಡ್ ಯಾವಾಗ್ಲೂ ಅಷ್ಟೇನೆ ಇಲ್ಲೇನೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು. ನೋಡಿ ಹಾಗೆ ನಮ್ಮ ದಾವಣಗೆರೆನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಯಾರ್ಯಾರು ದಾವಣಗೆರೆ ಇದ್ರೆ ನನ್ನ ವೀವರ್ಸ್ ಗೊತ್ತಿರುತ್ತೆ ಅವರಿಗೆ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿ. ನೋಡಿ ವೀಕೆಂಡ್ಸ್ ಇರೋದ್ರಿಂದ ಹೆವಿ ರಶ್ ಇರುತ್ತೆ ರೋಡಲ್ಲಂತೂ, ವೆಹಿಕಲ್ ಸಿಕ್ಕಾಪಟ್ಟೆ ಇರುತ್ತೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಇವಾಗ ಹಬ್ಬ ಶಾಪಿಂಗ್ಸ್ ಅಂತ ಹೇಳಿ ಹೊರಗಡೆ ಬಂದಿರ್ತಾರಲ್ವಾ ವೀಕೆಂಡ್ಸ್ ಅಂತ ಹೇಳಿ. ನಮ್ಗೇನ್ ಮಾಡೋದು, ನಾವ್ ಇವಾಗ್ಲೇ ಫ್ರೀ ಇರೋದು. ಸೊ ನಾವು ವೀಕೆಂಡ್ಸ್ ಅಲ್ಲೇನೆ ಬರೋದು, ತುಂಬಾ ರಶ್ ಇರುತ್ತೆ. ನೋಡಿ ಇಲ್ಲೆಲ್ಲ ಹೇಗಿದೆ
ಸಾಯಿಬಾಬಾ ರೋಡ್ ಇದು.
ನೋಡಿ. ಇದು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋ ರೋಡು. ನಾನು ಹೋದ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಅಲ್ವಾ, ನಾನು ನನ್ನ ಸಿಸ್ಟರ್ ಹೋಗಿದ್ವಿ ಅಂತ ಹೇಳಿ. ಸೊ ಇಲ್ಲೇನೆ ಹೋಗಿದ್ದು. ಫ್ರೆಂಡ್ಸ್, ನನಗೆ ಸೀರಿಯಸ್ಲಿ ನಾವು ಯಾವ ಏರಿಯಾದಲ್ಲಿ ಇದೀವಿ ಅಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ನ ಕೇಳೋಣ ಬನ್ನಿ ನಾವ್ ಎಲ್ಲಿದೀವಿ ಅಂತ ಹೇಳಿ. ಸರಿ, ನಾವ್ ಇವಾಗ ಎಲ್ಲಿದೀವಿ?
ನಾವಿವಾಗ ರಾಯರ್ ಮಠ ಇದು, ರಾಯರ್ ಮಠದ ರೋಡು.
ಹಾ ಹಾ
ಸೊ ಇಲ್ಲಿಂದ ನೆಕ್ಸ್ಟ್ ನಮಗೆ ಬಿಗ್ ಬಜಾರ್ ಸಿಗುತ್ತೆ.
ಹಾ
ಒಂದು ಫೈವ್ ಮಿನಿಟ್ಸ್ ಒಳಗಡೆ ರೀಚ್ ಆಗ್ಬಿಡ್ತೀವಿ.
ಓಕೆ.
ಸ್ವಲ್ಪ ಟ್ರಾಫಿಕ್ ಹೆವಿ ಇದೆ ಇವತ್ತು ಯಾಕೋ.
ಹಾ ಹಾ
ಯೂಶಲಿ ಟ್ರಾಫಿಕ್ ಇರಲ್ಲ. ನಮ್ಮ ಮನೆಯಿಂದ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ರೀಚ್ ಆಗ್ಬಿಡ್ತೀವಿ.
ಹಾ
ಬಟ್ ಇವತ್ತು ವೀಕೆಂಡ್ ಪ್ಲಸ್ ಹಬ್ಬ ಅಲ್ಲ, ಸೊ ಹಾಗಾಗಿ ಜಾಸ್ತಿ ಇದೆ ಟ್ರಾಫಿಕ್ ಅಂತ ಅನ್ಕೋತಿದ್ದೀನಿ.
ಹಾ ಹೌದು.
ಸೊ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಸೆಲೆಬ್ರೇಷನ್ ಚೆನ್ನಾಗಿ ಮಾಡಿ.
ಹಾ ಆಮೇಲೆ ಹೇಳಿ, ನಿಮ್ಗೆ ಇವಾಗ ಆಫೀಸಲ್ಲಿ ಯಾವಾಗ್ಲೂ ಯೂಶಲಿ ಒನ್ ಡೇ ಕೊಡ್ತಿದ್ರಲ್ವಾ ರೀ ರಜೆ ಎಲ್ಲ? ಹೋದ್ ವರ್ಷ ಎಲ್ಲ ಒಂದೇ ದಿನ ಕೊಟ್ಟಿದ್ರು, ಈ ವರ್ಷ ನಿಮ್ಗೆ ಎರಡ್ ದಿನ ಕೊಟ್ಟಿದ್ದಾರೆ.
ಹೌದು ಹೌದು.
ಡಬಲ್ ದಬಾಕ ಈ ಸತಿ ನಿಮ್ಗೆ ಅಲ್ವಾ? ಹೆಂಗ ಹೆಂಗ್ ಅನ್ಸ್ತಿದೆ ಈ ಸತಿ ಎರಡ್ ದಿನ ಕೊಟ್ಟಿದ್ದಾರೆ ನಿಮಗ್ ರಜೆ?
ಹಾ, ಯೂಶಲಿ ನಮಗೆಲ್ಲ ಒಂದೇ ದಿನ ರಜಾ ಇದ್ದಿದ್ದು.
ಹ್ಮ್
ಆ ಬಟ್ ಈ ಸರಿ ಮಾತ್ರ ಮಂಗಳವಾರ ಮತ್ತೆ ಬುಧವಾರ ಎರಡು ದಿನ ರಜಾ ಕೊಟ್ಟಿದ್ದಾರೆ.
ಹ್ಮ್ ಹಾ
ಒಳ್ಳೇದೇ, ಯಾಕಂದ್ರೆ ನನಗೂ ಗೊತ್ತಿರ್ಲಿಲ್ಲ ಎರಡು ದಿನ ರಜಾ ಇದೆ ಅಂತ ಹೇಳಿ.
ಹಾ ಹಾ
ನಾನು ನಮ್ಮ ಮ್ಯಾನೇಜರ್ ಕೇಳಿದೆ, ನೀವ್ ಯಾವ ರಜಾ ಹಾಕ್ತಿದ್ದೀರಾ ಅಂತ ಹೇಳಿ. ಅವರು ನಾನು ಮಂಗಳವಾರ ಬುಧವಾರ ಎರಡು ದಿನ ಆಫೀಸ್ ಇದೆ, ಆಫೀಸ್ ಇಲ್ಲ, ಆಮೇಲೆ ನಾನು ಸೋಮವಾರ ಒಂದು ಹಾಕ್ಬಿಡ್ತೀನಿ ಅಂತ ಅಂದ್ರು.
ಹಾ ಹಾ
ನಾನು ಬ್ರದರ್ ಒಂದೇ ದಿನ ಅಲ್ವಾ ರಜೆ ಇರೋದು ಅಂತ ಅಂದೆ.
ಹಾ.
ಅವ್ರು ಇಲ್ಲ, ಈ ಸರಿ ಎರಡು ದಿನ ಕೊಟ್ಟಿದ್ದಾರೆ ನೋಡು ಒಂದ್ಸರಿ ಇಮೇಲ್ ತೆಗೆದು ಅಂದ್ರು.
ಓ.
ಆಮೇಲೆ ಇಮೇಲ್ ತೆಗೆದು ನೋಡಿದ್ರೆ ನನಗೆ ಒಂಥರ ಶಾಕ್ ಆಯ್ತು.
ಹಾ.
ಯೂಶಲಿ ಹಾಲಿಡೇ ಅಂತ ಬರುತ್ತೆ ನಮಗೆ ಮೇಲ್, ಬಟ್ ನಾವು ಅಷ್ಟು ಡೀಪ್ ಆಗಿ ಹೋಗಿ ನೋಡಲ್ಲ.
ಹಾ. ಹಾ.
ಒಂದೇ ದಿನ ಅಲ್ವಾ ದೀಪಾವಳಿ ಬಿಡು, ನಾರ್ಮಲಿ ಇಷ್ಟು ವರ್ಷ ಒಂದೇ ದಿನ ಕೊಡ್ತಿದ್ದು ಅಂತ ಅನ್ಕೊಂಡೆ.
ಹಾ. ಹೌದು. ಹ್ಮ್.
ಬಟ್ ನೋಡಿದ ತಕ್ಷಣ ಶಾಕ್ ಆಯ್ತು. ಮಂಗಳವಾರ ಬುಧವಾರ ಎರಡು ದಿನ ಇದೆ.
ಹಾ.
So, ನಮ್ದಿರೋದು ಬುಧವಾರ ಅಲ್ಲ ಸೆಲೆಬ್ರೇಷನ್.
ಹಾ, ಬುಧವಾರ ಇರೋದು. ಆ, ಹೇಗ್ ಅನಿಸ್ತು? ಖುಷಿ ಆಯ್ತಾ ಎರಡ್ ದಿನ ಇರೋದಕ್ಕೆ?
ಎರಡು ದಿನ ನೆಮ್ಮದಿಯಾಗಿ ಆರಾಮಾಗಿ ಮಗನ್ ಜೊತೆಗೆ.
ಆರಾಮಾಗಿ ಮಗನ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಅವನಿಗೆ ಟೈಮ್ ಕೊಡೋಕೆ ಸಾಲಲ್ಲ.
ಹೌದೌದು.
ಬಟ್ ಎರಡು ದಿನ ಸಿಕ್ಕಿದೆ ಫ್ಯಾಮಿಲಿ ಜೊತೆ.
ಹಾ.
ನೋಡೋಣ ಯಾವ ತರ ಸೆಲೆಬ್ರೇಷನ್ ಆಗುತ್ತೆ.
ನಮ್ಮ ಮನೇಲಿ ಯಾವ ತರ ಸೆಲೆಬ್ರೇಷನ್ ಇರುತ್ತೆ ಅಂತ ಅಲ್ವಾ?
ಚೆನ್ನಾಗ್ ಆಗ್ಲಿ ಚೆನ್ನಾಗ್ ಆಗ್ಲಿ ಅಂತ ಅನ್ಕೊಂಡಿದ್ದೀನಿ.
ಹೌದೌದು. ಹಾ.
ಆ, ಇದೊಂದು ಶಾಪಿಂಗ್ ಆಗ್ಬಿಟ್ರೆ ನೆಕ್ಸ್ಟ್ ಇದೆಯಲ್ಲ ಇನ್ನೊಂದು ಶಾಪಿಂಗ್.
ಹೌದು, ನೆಕ್ಸ್ಟ್ ನಮ್ಮ ಬಟ್ಟೆ ಶಾಪಿಂಗ್.
ಸೊ ನಮಗೆ ಒಂಥರ ಹೆವಿ ಲಾಸ್ ಈಗ.
ನೋಡಿ ಫ್ರೆಂಡ್ಸ್, ಹೇಗಂತಾರೆ ನನ್ನ ಹಸ್ಬೆಂಡ್ ಅಂತ, ಲಾಸ್ ಅಂತೆ. ಓಕೆ, ನೋಡಿ ನಾವ್ ಇಷ್ಟೋ ತನಕ ನಿಂತಿದ್ವಿ, ಇಷ್ಟು ಟ್ರಾಫಿಕ್ ಇದೆ ಹೊರಗಡೆ. ಒಂದ್ ಫೈವ್ ಮಿನಿಟ್ಸ್ ಅಷ್ಟೇ ಇರೋದು ಅಂತ ಹೇಳಿದ್ರು ಅವರು. ಏನಂದ್ರೆ ಈ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು. ನೋಡಿ ಆ ಕಡೆ ಎಲ್ಲ ಎಷ್ಟು ವೆಹಿಕಲ್ಸ್ ನಿಂತಿದೆ ಅಂತ ಹೇಳಿ. ನಿಜವಾಗ್ಲೂ ಒಳ್ಳೆ ಬ್ಯಾಂಗ್ಳೂರ್ ತರಾನೇ ಆಗ್ತಿದೆ ನಮ್ ದಾವಣಗೆರೆ, ಅಷ್ಟು ರಶ್ ಇರುತ್ತೆ ಮಾತ್ರ. ಓಕೆ ಬನ್ನಿ ಹಾಗಾದ್ರೆ ಹೋಗೋಣ. ಅಲ್ಲಿ ಹೋದ ತಕ್ಷಣ ನಾನು ನಿಮ್ಗೆ ವಿಡಿಯೋನ, ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ನಾವು ಫೈನಲಿ ರೀಚ್ ಆದ್ವಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮ್ಗೆ? ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ ನಂಗೆ. ನೋಡಿ ಆಲ್ಮೋಸ್ಟ್ ಸ್ವಲ್ಪ ಝೂಮ್ ಹಾಕಿದೀನಿ. ಇವ್ರು ನೋಡಿ ಪೊಲೀಸ್ ಇದಾರೆ, ತೋರ್ಸ್ಬಿಡಿ ಅಂತ ಹೇಳ್ತಿದಾರೆ. ನೋಡಿ ಬಂದ್ವಿ ನಾವು ಫೈನಲಿ ಸ್ಮಾರ್ಟ್ ಬಜಾರ್ಗೆ ರೀಚ್ ಆದ್ವಿ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ನಾನು ಒಳಗಡೆ ಹೋದ್ಮೇಲೆ ಏನೇನೆಲ್ಲಾ ಗ್ರೋಸರೀಸ್ ನ ಶಾಪ್ ಮಾಡ್ತೀನಿ ಅಂತ ಹೇಳಿ ವಿಡಿಯೋನ ಶೇರ್ ಮಾಡ್ತೀನಿ. ಇವ್ರು ಇವಾಗ ಕಾರ್ ಪಾರ್ಕ್ ಮಾಡಿ ಬರ್ತಾರೆ. ಸೊ ನಾನು ಇವಾಗ ಹೇಳ್ಕೊತೀನಿ, ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಎಷ್ಟು ಕಷ್ಟ ಪಡ್ತಿದಾರೆ ಇಲ್ಲಿ. ಪಾರ್ಕಿಂಗಿಗೆ ಸ್ವಲ್ಪನೂ ಜಾಗನೇ ಇಲ್ಲ. ನೋಡಿ ಬ್ಯಾಕ್ ಹಿಂದೆನೂ ಕೂಡ ವೆಹಿಕಲ್ ಇದೆ, ಮುಂದೆನೂ ಕೂಡ ವೆಹಿಕಲ್ ಇದೆ. ಸೊ ಹಾಗಾಗಿ ಹುಷಾರಾಗಿ ಗಾಡಿನ ನಿಲ್ಸ್ಬೇಕು ಅಲ್ವಾ ರೀ? ಗಾಡಿ ಸೇಫ್ಟಿ ತುಂಬಾ ಮುಖ್ಯ ಅಲ್ವೇನ್ರಿ?
ನಮ್ ಕಡೆ ಮತ್ತೆ ಸ್ವಲ್ಪ ಟಚ್ ಆದ್ರೂ ಪಿಕ್ಚರ್ ಬಿಡಿಸ್ಬಿಡ್ತಾರೆ ಎಲ್ಲಾರ್ದು.
ಹ್ಮ್, ಹೌದೌದು.
ಫೈನಲ್ ಪಾರ್ಕಿಂಗ್ ಆಯ್ತು.
ಫೈನಲಿ ಪಾರ್ಕಿಂಗ್ ಆಯ್ತು, ಇವಾಗ ಹೊರಡೋಣ ಬನ್ನಿ. ನಾನು ನಿಮ್ಗೆ ನೆಕ್ಸ್ಟ್ ಒಳಗಡೆ ಎಲ್ಲ ಏನೇನಿದೆ, ಎಷ್ಟು ಜನ ಬಂದಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ನನಗೆ ಅನ್ಸ್ದಂಗೆ ತುಂಬಾ ರಶ್ ಇದೆ ಅಂತ ಅನ್ಸುತ್ತೆ. ನೋಡಿ ಸೀದಾ ಎಲ್ಲ ಸ್ವಲ್ಪನೂ ಜಾಗನೇ ಇಲ್ಲ ಇಲ್ಲಿ, ಎಲ್ಲ ಪಾರ್ಕಿಂಗ್ ಇದೆ. ಈ ಕಡೆ ಬಂದ್ರೆ ಪಾರ್ಕಿಂಗ್ ಅಲೋ ಮಾಡಲ್ಲ, ಇಲ್ಲಿ ಅಪಾರ್ಟ್ಮೆಂಟ್ ಇರೋರಿಗೆ ಮಾತ್ರ ಪಾರ್ಕಿಂಗ್ ಅಲೋ ಮಾಡೋದು. ಸೊ ಹಾಗಾಗಿ ಈ ಕಡೆನೆ ನಿಲ್ಸ್ಬೇಕು. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ನಮ್ಮ ಸ್ಮಾರ್ಟ್ ಬಜಾರ್ ಅಲ್ಲಿ ನಾವು ಏನೇನೆಲ್ಲ ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಪಾರ್ಕಿಂಗ್ ಮಾಡಿ ಸುಸ್ತಾಯ್ತಾ?
ಕಾರ್ ಹೊಡೆಯೋರಿಗೆ ಗೊತ್ತು ಕಷ್ಟ.
ನಿಜವಾಗ್ಲೂ ಅಷ್ಟಿದಾವೆ ವೆಹಿಕಲ್ಸ್ ಇಲ್ಲಿ, ನಿಲ್ಸಕ್ಕೇನೆ ಜಾಗ ಇಲ್ಲ ಎಲ್ಲೂನು ಅಲ್ವೇನ್ರಿ? ತುಂಬಾ ರಶ್ ಇದೆ ಇವತ್ತು.
ಕರೆಕ್ಟ್. ಬಾಬಾ ಬೇಗ ಬೇಗ ಹೋಗ, ಆಟೋ ಮುಗಿಸ್ಕೊಂಡು.
ಪಾಪು ಎದ್ಬಿಡ್ತಾನೆ ಆಕ್ಚುಲಿ, ಅವ್ನು ಹೇಳೋಷ್ಟೊತ್ತೇ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೋಬೇಕು. ಬನ್ನಿ.
ಬಟ್ಟೆಗಳ ಮೇಲೆ ವಿಶೇಷ ರಿಯಾಯಿತಿ. ಕಿಡ್ಸ್ ವೇರ್ ಕಿಡ್ಸ್ ವೇರ್ ಮುನ್ನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭ. ಲೇಡೀಸ್ ವೇರ್ ಲೇಡೀಸ್ ವೇರ್ ಕೇವಲ ಮುನ್ನೂರ ತೊಂಬತ್ತೊಂಬತ್ತರಿಂದ ಆರಂಭ. ಮೆನ್ಸ್ ಕುರ್ತಾ ಮೆನ್ಸ್ ಕುರ್ತಾ ಕೇವಲ ತೊಂಬತ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಪಡಿಸಿಕೊಂಡು ಖರೀದಿಸಿ, ಆನಂದಿಸಿ, ಹೆಚ್ಚು ಉಳಿತಾಯ ಮಾಡಿ ನಿಮ್ಮ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಮಾತ್ರ. ಪ್ರಿಯ ಗ್ರಾಹಕರೇ, ನಿಮ್ಮ ಎಲ್ಲಾ ಸಿಹಿ ಉತ್ಪನ್ನಗಳ ಮೇಲೆ, ಎಲ್ಲಾ ಸಿಹಿ ತಿನಿಸುಗಳ ಮೇಲೆ ಐವತ್ತು ಪರ್ಸೆಂಟ್ ರಿಯಾಯಿತಿ, ಶೇಕಡ ಐವತ್ತು ಪರ್ಸೆಂಟ್ ರಿಯಾಯಿತಿ. ನೂರಕ್ಕಿಂತ ಹೆಚ್ಚಿನ ಪೀಸ್ಗಳನ್ನು ತೆಗೆದುಕೊಂಡರೆ ಅಡಿಷನಲ್ ಆಫರ್, ಅಡಿಷನಲ್ ಆಫರ್. ಸ್ಟೀಲ್ ಕೇವಲ ತೊಂಬತ್ತೊಂಬತ್ತರಿಂದ ಆರಂಭ. ಸ್ಮಾರ್ಟ್ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಕೇವಲ ಮುನ್ನೂರ ತೊಂಬತ್ತೊಂಬತ್ತರಿಂದ ಆರಂಭ.
ಅವಲಕ್ಕಿ ನೋಡ್ರಿ ಎಲ್ಲಿದೆ.
ಇಲ್ಲಿ ತೋರ್ಸ.
ಕಾರ್ಡ್ ಕೊಟ್ರಾ? ಕಾರ್ಡ್ ಕಾರ್ಡ್ ಕೊಟ್ಟಿಲ್ಲ ನಾನು ನಿಮಗೆ.
ನೋಡಿ, ಫೈನಲಿ ನಮ್ದು ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಪ್ಯಾಕ್ ಮಾಡ್ತಾ ಇದ್ದಾರೆ ಎಲ್ಲ. ನಾವು ತಗೊಂಡಿರೋ ಗ್ರೋಸರೀಸ್ ಎಲ್ಲ ತಗೊಂಡ್ಬಿಟ್ಟು ಈ ತರ ನೋಡಿ, ಈ ತರ ಹಾಕ್ಬಿಟ್ಟು ನಾವು ಪ್ಯಾಕ್ ಮಾಡ್ಕೊಳ್ಳೋದು. ಯಪ್ಪ, ಸಿಕ್ಕಾಪಟ್ಟೆ ಜನ ಇದ್ರು ಮಾತ್ರ ಸುಸ್ತಾಗಿ ಹೋಗ್ಬಿಡ್ತು. ನನ್ನ ಹಸ್ಬೆಂಡ್ಗೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಆಕ್ಚುಲಿ ಏನಂದ್ರೆ ಶಾಪಿಂಗ್ ಎಲ್ಲ ಆಗ್ಬಿಡ್ತು. ನೆಕ್ಸ್ಟ್ ಏನಂದ್ರೆ ಬಿಲ್ಲಿಂಗ್ ಅಲ್ಲೇ ತುಂಬಾ ಟೈಮ್ ಹಿಡಿಯೋದು, ಯಾಕಂದ್ರೆ ಅಲ್ಲಿ ತುಂಬಾ ಜನ ಇರ್ತಾರಲ್ವಾ. ಸೊ ಹಾಗಾಗಿ ಫೈನಲಿ ನಮ್ಮ ಗ್ರೋಸರಿ ಶಾಪಿಂಗ್ಸ್ ಎಲ್ಲ ಆಯ್ತು. ಇವಾಗ ಮನೆಗೆ ಹೊರಡೋದು. ಇಲ್ಲೇನೆ ಈ ತರದ್ ಬಾಕ್ಸ್ ನಮ್ಗೆ ಅವೈಲೇಬಲ್ ಇರುತ್ತೆ. ಸೊ ನಾ ಅದಕ್ಕಾಗಿ ನಾವ್ ಏನು ಬಾಕ್ಸ್ ಎಲ್ಲ ತರೋದಿಲ್ಲ, ಮನೆಯಿಂದ ಏನು ಕವರ್ ಗಿವರ್ ಏನ್ ತರಲ್ಲ. ಸೊ ಇಲ್ಲಿ ಬಾಕ್ಸ್ ಇರೋದ್ರಿಂದ ನಾವ್ ಇದೇ ತರನೇ ಪ್ಯಾಕ್ ಮಾಡ್ಕೊಂಡ್ಬಿಟ್ಟು ಟೇಪ್ ಕೂಡ ಅವರೇ ಕೊಡ್ತಾರೆ. ಈ ತರ ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟು ಕಾರಲ್ಲಿ ಇಟ್ಕೊಂಡ್ಬಿಟ್ರೆ ಆಯ್ತು.
ಮುನ್ನೂರ ತೊಂಬತ್ತೊಂಬತ್ತರಿಂದ ಆರಂಭ.
ಕಾರ್ ಪಾರ್ಕಿಂಗ್ ಅಲ್ಲಿ ಇತ್ತಲ್ವಾ, ಸೊ ಇವಾಗ ತಗೊಂಬಂದ್ರು.
ಲೆನ್ಸ್ ಕುರ್ತಾ ಲೆನ್ಸ್ ಕುರ್ತಾ ಕೇವಲ ತೊಂಬತ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ಆರಂಭ.
ಇವಾಗ ನೋಡಿ ಇದನ್ನೆಲ್ಲ ಗ್ರೋಸರೀಸ್ ಎಲ್ಲ ತಗೊಂಡ್ಬಿಟ್ಟು
ಈ ಹಬ್ಬದ ವಿಶೇಷ ಆಫರ್ಗಳನ್ನು ಸದುಪಯೋಗಪಡಿಸಿಕೊಂಡು ಖರೀದಿಸಿ, ಆನಂದಿಸಿ, ಹೆಚ್ಚು ಉಳಿತಾಯ ಮಾಡಿ ನಿಮ್ಮ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಮಾತ್ರ.
ಕಾರಲ್ಲಿ ಇಟ್ಕೊಳ್ಳೋದು.
ಪ್ರಿಯ ಗ್ರಾಹಕರೇ, ನಿಮ್ಮ ರಿಲಯನ್ಸ್ ಸ್ಮಾರ್ಟ್ ಬಜಾರ್ಗೆ ಸ್ವಾಗತ. ಈ ದೀಪಾವಳಿ ದಿನಗಳನ್ನು ಖುಷಿಯೊಂದಿಗೆ ಎಲ್ಲ ಸಿಹಿ ಉತ್ಪನ್ನಗಳ ಮೇಲೆ, ಎಲ್ಲ ಸಿಹಿ ತಿನಿಸುಗಳ ಮೇಲೆ ಐವತ್ತು ಪರ್ಸೆಂಟ್ ರಿಯಾಯಿತಿ, ಶೇಕಡ ಐವತ್ತು ಪರ್ಸೆಂಟ್ ರಿಯಾಯಿತಿ.
ನೋಡಿ ಹಾಗೇನೆ ಇದನ್ನ ಈ ಕಡೆ ಸೈಡ್ ಅಲ್ಲಿ ಇಟ್ಬಿಟ್ಟು ಇವಾಗ ಹೊರಡೋದ್ ನಾವು. ಅಪ್ಪ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತಪ್ಪ, ಮನೆಗೆ ಹೋಗಿ ಊಟ ಮಾಡ್ಬೇಕು ಇವಾಗ. ತುಂಬಾ ಹಶ್ವಾಗ್ತಿದೆ. ನಮ್ ಪಾಪು ಎದ್ದಿದ್ದಾನೆ ಇಲ್ಲ ಅಂತ ನೋಡ್ಬೇಕು. ಬಂದೆ, ಇವಾಗ ಹೊರಡೋದು.
ಹಾಯ್ ಫ್ರೆಂಡ್ಸ್, grocery shoppings ಎಲ್ಲ ಮುಗಿಸ್ಕೊ ಬಂದ್ಮೇಲೆ ನಂಗೆ ವ್ಲಾಗ್ನ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ, ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಅಷ್ಟ್ ನಮ್ಮ ಮನೆ ಬ ಬರೋಷ್ಟ್ರೊಳಗಡೆ ಮಗನೂ ಕೂಡ ಎದ್ಬಿಟ್ಟಿದ್ದ. ಸೊ ಅವನಿಗೆ ಊಟ ಎಲ್ಲ ಮಾಡಿಸಿ ಅವನ ಜೊತೆಗೆ ಆಟ ಆಡ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ಇವಾಗ ನಾವೇನೇನೆಲ್ಲ ಗ್ರೋಸರೀಸ್ನ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ, ಸೊ ಅದನ್ನ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ಎಷ್ಟ್ ನೆನ್ಪಿಟ್ಕೊಂಡು ಎಷ್ಟ್ ತಂದಿದ್ದೀನೋ ಗೊತ್ತಿಲ್ಲ, ಇನ್ನು ಎಷ್ಟ್ ಮರ್ತ್ ಬಂದಿದ್ದೀನಿ ಅಂತ ಹೇಳಿ ನೋಡ್ಬೇಕು ಇವಾಗ. ಅದಕ್ಕೆ ಅನ್ಪ್ಯಾಕ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡಿ, ಇದು ಮೆಕ್ಕೆಜೋಳ ತಗೊಂಡ್ಬಂದಿದ್ದೆ ನಾನು, ನಾಲ್ಕು ತಗೊಂಡಿದ್ದೀನಿ. ಮೊನ್ನೆ ನಾವು ಔಟ್ ಸೈಡ್ ಹೋಗಿದ್ವಲ್ವಾ, ಅವಾಗ ನಮ್ಮ ಪಾಪು ಏನಂದ್ರೆ ಅಲ್ಲಿ ಕಾರ್ನ್ ಇರುತ್ತಲ್ವಾ, ತುಂಬಾ ಇಷ್ಟಪಟ್ಟು ತಿಂತಿದ್ದ. ಸ್ವೀಟ್ ಕಾರ್ನ್ ಒಂದ್ ಫುಲ್ ತಿಂದ್ಬಿಟ್ಟ ಅವನು. ಸೊ ಹಾಗಾಗಿ ತುಂಬಾ ಇಷ್ಟಪಟ್ಟು ತಿಂತಿದ್ದಾನಲ್ವಾ, ಸೊ ಹೊರಗಡೆ ಔಟ್ ಸೈಡ್ ತಿನ್ಸೋಕಿನ್ನ ಮನೇಲೇನೆ ಮಾಡ್ಬಿಟ್ಟು ತಿನ್ಸಿದ್ರೆ ಏನು ಹೆಲ್ದಿ ಆಗಿರುತ್ತಲ್ವಾ ಅಂತ ಹೇಳ್ಬಿಟ್ಟು ರಾ ಆಗಿರುವಂತಹ ಒಂದು ಮೆಕ್ಕೆಜೋಳನ ನಾಲ್ಕು ತಗೊಂಡ್ಬಂದಿದ್ದೀನಿ. ನೋಡೋಣ ಇಷ್ಟಪಟ್ಟು ತಿಂತಾನ ಅಂತ ಹೇಳಿ. ಆಮೇಲೆ ಇದು ನಾರ್ಮಲ್ ಏನಂದ್ರೆ ಸಾಂಬಾರ್ ಪುಡಿ, ಸಾಸಿವೆ, ಉದ್ದಿನ ಬೇಳೆ, ಸಕ್ಕರೆ, ಇದು ಬಂದ್ಬಿಟ್ಟು ಮೆಣಸಿನ್ಕಾಯಿ ಮಾಡ್ಕೋತೀವಲ್ವಾ, ಮಿರ್ಚಿ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿ ಇದು ಬ್ಯಾಂಗ್ಳೂರ್ ಸೈಡ್ ಅಲ್ಲಿ ಮಾಡ್ತಾರಲ್ವಾ, ಆ ಮೆಣಸಿನ್ಕಾಯಿ ತಗೊಂಡ್ಬಂದಿದ್ದೀನಿ. ಇವತ್ತು ನೈಟಿಗೆ ಮಾಡೋಣ ಊಟಕ್ಕೆ ಅಂತ ಹೇಳಿ. ಇದು ರೆಡ್ ಲೇಬಲ್ ಟೀ ಪುಡಿ, ಜೀರಿಗೆ, ಇದು ಗರಂ ಮಸಾಲ. ನೋಡಿ, ಇದೆಲ್ಲ ನಮ್ಮ ಒಂದು grocery shopping ಆಗಿದೆ. ಆಲ್ಮೋಸ್ಟ್ ನನಗೆ ನೆನಪಿದ್ದಂಗೆ ಎಲ್ಲದನ್ನು ಸಹ ತಗೊಂಡ್ಬಂದಿದ್ದೀನಿ. ಬಟ್ ಏನಂದ್ರೆ ಹಬ್ಬಕ್ಕೆ ಪರ್ಟಿಕ್ಯುಲರ್ ಆಗಿ ಹಬ್ಬಕ್ಕೆ ಬೇಕಾಗಿರೋ ಸಾಮಾನುಗಳೆಲ್ಲ ನಾನು ಇನ್ನ ತಂದಿಲ್ಲ. ಏನಂದ್ರೆ ಹಬ್ಬ ನಾಳೆ ಅಂದ್ರೆ ಇವತ್ತಿನ ದಿವಸ ಅಪ್ಪಾಜಿ ಅವ್ರು ಹೋಗ್ಬಿಟ್ಟು ತರ್ತಾರೆ. ಮೈದಾ ಹಿಟ್ಟು, ಬೆಲ್ಲ, ಹೋಳಿಗೆ ಎಲ್ಲ ಮಾಡ್ಬೇಕಲ್ವಾ, ಸೊ ಅದಕ್ಕೆಲ್ಲ ಅವ್ರು ತಗೊಂಡ್ಬರ್ತಾರೆ. ಮತ್ತೆ ಹಬ್ಬಕ್ಕೆ ಬೇಕಾಗಿರುವಂತಹ ಎಣ್ಣೆ ಆಗಿರ್ಬೋದು, ಅದಕ್ಕೆ ಅದೆಲ್ಲ ಸಾಮಾನುಗಳು ನಾವು ಮುಂಚೆನೆ ತಗೊಂಡ್ ಬಂದಿದ್ವಿ. ಸೊ ಹಾಗಾಗಿ ನಿಮ್ಗೆ ಇದ್ ನೋಡಿದ್ರೆ ನಾನು ಏನೋ ಸ್ವಲ್ಪ ತಗೊಂಡಿದ್ದೀನಿ ಅಂತ ಅನ್ಸುತ್ತೆ. ಬಟ್ ಆಲ್ರೆಡಿ ಮುಂಚೆನೆ ಒಂದ್ ಟೈಮ್ ಶಾಪಿಂಗ್ ಆಗಿದೆ ನಂದು ಗ್ರೋಸರಿ ಶಾಪಿಂಗು. ಇದು ಮೇಜರ್ ಆಗಿ ನಮ್ಗೆ ಸ್ವಲ್ಪ ಈಗ ಏನಾದ್ರು ಖಾಲಿ ಆಗಿರುವಂತದ್ದೆಲ್ಲಾನು ತಗೊಂಡ್ಬಂದಿದ್ವಿ. ಇನ್ನ ಸ್ವಲ್ಪ ಹಬ್ಬಕ್ಕೆ ಬೇಕಾಗಿರುವಂತಹ ಪರ್ಟಿಕ್ಯುಲರ್ ಎಲ್ಲ ಗ್ರೋಸರೀಸ್ ನೆಲ್ಲ ಅಪ್ಪಾಜಿ ಅವ್ರು ತಗೊಂಡ್ಬರ್ತಾರೆ ಹಬ್ಬದ ಹಿಂದಿನ ದಿನ. ಫ್ರೆಂಡ್ಸ್, ಇದು ನನ್ನ ಒಂದು ಓವರ್ ಆಲ್ ಒಂದು ಶಾಪಿಂಗ್ ವ್ಲಾಗ್ ಆಗಿರುತ್ತೆ, grocery shopping vlog ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.